ನಮಸ್ತೆ Karnataka, welcome back to Radha Ravi YouTube channel. Please ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ನೋಡಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ. ಇವತ್ತು ನಾನು ಅಲಸಂದೆ ಕಾಳು ಅಂದರೆ ನಮ್ಮ ಕಡೆ ಕರಮಣಿ ಕಾಳು ಅಂತ ಕರೀತಾರೆ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಇದ್ರದ್ದು ಸಪ್ಪೆಸರು ಯಾವ ಥರ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಇದು ಅಂದರೆ ನಮ್ಮ ಹಳ್ಳಿ ಕಡೆ ನಾವು ಜಾಸ್ತಿ ನಮ್ಮ ಮನೆಯಲ್ಲಿ ಇದೇ ಶೈಲಿನಲ್ಲೇ ಮಾಡೋದು. ಇದಕ್ಕೆ ಏನೇನಪ್ಪ ಐಟಮ್ಸ್ ಬೇಕು ಅಂದರೆ ಮಾಮೂಲಿ ಕರಮಣಿ ಕಾಳು, ಒಂದೆರಡು ಬದನೆಕಾಯಿ, ಒಂದೆರಡು ಟೊಮೊಟೊ, ಒಂದು ಐದಾರು ಹಸಿರು ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಸಾಕು ಇದನ್ನು ಮಾಡೋದಕ್ಕೆ. ಇದನ್ನು ಕಾಳನ್ನ ಒಂದೊಂದು ಸೈಡು ಒಂದೊಂದು ಥರ ಕರೀತಾರೆ. ನಾವು ಅಲಸಂದೆ ಕಾಳು ಅಥವಾ ಕರಮಣಿ ಕಾಳು ಅಂತಲೇ ಕರಿತೀವಿ. ಈಗ ಒಂದು ಕುಕ್ಕರ್ ತೊಗೊಂಡು ಓಪನ್ ಆಗಬೇಕಾದ್ರೂ ಬೇಯಿಸ್ಕೋಬೋದು. ನಾನು ಟೈಮ್ ಇರಲಿಲ್ಲ ಅಂತ ಕುಕ್ಕರಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನಾನೊಂದು ಏಳೆಂಟು ಮೆಣಸಿನ್ಕಾಯಿ ಹಾಕಿದ್ದೀನಿ, ಮತ್ತು ಒಂದೆರಡು ಟೊಮೊಟೊ ತೊಳೆದು, ಮತ್ತು ಒಂದೆರಡು ಬದನೆಕಾಯಿನ ಕಟ್ ಮಾಡಿಬಿಟ್ಟು ಹಾಕಿ, ಹುಳ ಏನಾದರೂ ಇರುತ್ತಲ್ಲ ಒಳಗಡೆ, ಸೊ ಹಾಗಾಗಿ ಕಟ್ ಮಾಡಿಬಿಟ್ಟು ಹಾಕಿ ಒಂದು ವಿಷಲ್ ಬರೆಸ್ಕೋಬೇಕು. ಓಪನಾಗಿ ತಪ್ಪಲೇಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೂ ತುಂಬ ಚೆನ್ನಾಗೇ ಬರುತ್ತೆ. ಇವಾಗೆಲ್ಲ ಟೈಮ್ ಇರಲ್ವಲ್ಲ, ಸೊ ಹಾಗಾಗಿ ಎಲ್ಲರೂ ಕುಕ್ಕರ್ಗೆ ಮೊರೆ ಹೋಗ್ತಾರೆ. ಸೊ ನಾನು ಕುಕ್ಕರಲ್ಲೇ ಒಂದು ವಿಷಲ್ ಬರೆಸ್ಕೊಂಡೆ. ಒಂದು ವಿಷಲ್ ಬಂದಾದಮೇಲೆ ಇವಾಗ ಅದರೊಳಗಿರೋಂತಹ ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಕಾಳು, ಬದನೆಕಾಯಿ ಎಲ್ಲ ಬೇರೆ ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳಿ. ಇದನ್ನು ಕೈಯಲ್ಲೇ ಕಲಿಸ್ಬೇಕು. ಸೊ ಹಾಗಾಗಿ ನಾನು ಬೇರೆ ಪಾತ್ರೆಗೆ ತೆಗೆದಿಟ್ಕೊತಾ ಇದ್ದೀನಿ. ಸ್ವಲ್ಪನೇ ಕಾಳು ಎಲ್ಲನ ಬೇರೆ ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ನೀವು ಬೇಕಂದರೆ ಪುಟಾಣಿ ಏನಾದರೂ ಇದ್ದರೆ ಜಜ್ಜಿ ಬೇಕಾದರೂ ಹಾಕೋಬೋದು. ನಾನು ಟೈಮ್ ಇರಲಿಲ್ಲ ಅಂತ ಸೊ ಇದನ್ನ ಹಾಕ್ಕೊಂಡಿದ್ದೀನಿ. ತುಂಬಾ ಬಿಸಿ ಇತ್ತು. ಮತ್ತು ಸ್ವಲ್ಪ ಹುಣಸೆಹಣ್ಣನ್ನ ಹಾಕ್ಕೊಳ್ಳಿ. ಹುಣಸೆಹಣ್ಣು ಆಪ್ಷನಲ್ಲು, ಹಾಕಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಅವೆರಡನ್ನೂ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಮಿಕ್ಸಿಗೆ ಹಾಕಿದ್ರೆ ಇದನ್ನೆಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ ಟೇಸ್ಟು, ಒಂಥರ ಬಸ್ಸಾರು ಥರ ಆಗುತ್ತೆ, ಸಪ್ಪೆಸ್ರು ಅಂತ ಅನ್ಸೋದೇ ಇಲ್ಲ. ಸೊ ಹಾಗಾಗಿ ಕೈಯಲ್ಲೇ ಕಲಿಸ್ಕೋಬೇಕು. ಕೈಯಲ್ಲಿ ಕಲಸೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ಬೇಕಂದರೆ ಕೈಯಲ್ಲಿ ಕಲಿಸ್ಕೊಳ್ಳಿ ಇದನ್ನೆಲ್ಲನ. ನೆಕ್ಸ್ಟ್ ನಾನು ರುಬ್ಬಿಟ್ಕೊಂಡಿರ್ತೀನಲ್ಲ, ಅದನ್ನು ಇದರೊಳಗೆ ಹಾಕ್ಕೊಂಡಿದ್ದೀನಿ. ನೀವು ಜಜ್ಜಿ ಬೇಕಾದರೂ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದನ್ನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈಯಲ್ಲಿ ಕಲಿಸ್ಬೇಕು. ಆ ಕಾಳೆಲ್ಲ ಒಂಥರ ಒಡೆದು ನೈಸ್ ಆಗುತ್ತಲ್ಲ, ಆ ಥರ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ, ಕೈಯಲ್ಲೇ ಕಲಿಸ್ಕೊಳ್ಳಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಕಾಲ ಚಳಿಗಾಲದಲ್ಲಂತೂ ಸಪ್ಪೆಸ್ರು ನಮ್ಮ ಕಡೆ ಎಲ್ಲ ಜಾಸ್ತಿ ಚಳಿಗಾಲದಲ್ಲಿ ಹಸಿ ಕಾಳು ಕಾಲದಲ್ಲಿ ಸಪ್ಪೆಸರೇ ಜಾಸ್ತಿ ಮಾಡೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಹಸಿ ಅವರೆಕಾಳ್ದಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಹಸಿ ಅವರೆಕಾಳು ನಮ್ಮ ಕಡೆ ಇನ್ನೂ ಬಂದಿಲ್ಲ. ಸೊ ಹಾಗಾಗಿ ನಾನಿವತ್ತು ಅಲಸಂದೆ ಕಾಳಿತ್ತು, ಅದರದ್ದೇ ಮಾಡೋಣ ಅಂತೇಳಿ ಮಾಡಿ ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೆ. ಅಂದರೆ ಅವಾಗ ಬರ್ತಾಯಿದ್ದ ಸೊಗಡು ಆ ಥರ ಎಲ್ಲ ಏನಿಲ್ಲ ಕಾಳಲ್ಲಿ. ಇವಾಗೆಲ್ಲ ಜಾಸ್ತಿ ಔಷಧಿ ಎಲ್ಲ ಹಾಕಿ ಬೆಳೀತಾರಲ್ಲ, ಸೊ ಹಾಗಾಗಿ ಅಷ್ಟೊಂದು ಸೊಗಡು ಬರಲ್ಲ. ಬಟ್ ಈ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಸಪ್ಪೆಸ್ರದ್ದು. ನೀವು ಒಂದು ಸಲ ಟ್ರೈ ಮಾಡಿ, ಇದೇ ಮೆಥಡಲ್ಲಿ ಮಾಡಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಜೀರಿಗೆ ಎಲ್ಲ ಹಾಕ್ತಾರೆ, ಬಟ್ ನಾನು ಜೀರಿಗೆ ಏನೂ ಹಾಕ್ಕೊಂಡಿಲ್ಲ. ಜೀರಿಗೆ ಮೆಣಸನ್ನು ಹಾಕ್ಕೊತಾರೆ, ಬಟ್ ಅದೇ ಟೇಸ್ಟ್ ಬೇರೆ ಬರುತ್ತೆ. ಈ ಥರ ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ಬಿಸಿ ಬಿಸಿ ಮುದ್ದೆ ಇದ್ರಂತೂ ಸಖತ್ತಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ, ಹೇಗಿತ್ತು ಅಂತಂದು ಕಮೆಂಟಲ್ಲಿ ತಿಳಿಸಿ. ನಾವಿವಾಗ ಕಲಸಿ ಆದಮೇಲೆ ಅದು ಸಪ್ಪೆಸ್ರು ಇರುತ್ತಲ್ಲ ಸಪ್ರೇಟು, ಕಾಳೆಲ್ಲ ಬಸ್ಕೊಂಡಿರೋದು, ಅದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಯಾವ ಅದಕ್ಕೆ ಬೇಕೋ ಆ ತುಂಬ ಗಟ್ಟಿಗೇನು ಮಾಡ್ಕೊಳ್ಳೋಕೆ ಹೋಗಬೇಡಿ, ಮೀಡಿಯಮ್ ಆಗಿರಲಿ. ತುಂಬ ತೆಳುನೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ ಅನ್ನೋ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ ಅಂತೂ ಸೂಪರು. ಈ ಚಳಿಗೆ ಸಪ್ಪೆಸರು ಮಾಡಿಕೊಂಡ್ರೆ ಎರಡು ಮುದ್ದೆ ಬೇಕಾದರೂ ಊಟ ಮಾಡ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಮತ್ತು ಈ ಕಾಳನ್ನು ನಿಮ್ಮ ಕಡೆ ಏನಂತ ಕರೀತಾರೆ ಅನ್ನೋದನ್ನ ಕಮೆಂಟ್ ಮಾಡಿ. Thank you friends, bye.